ಆಗಿತ್ತು ನಮ್ಮ ಪಕ್ಷದ್ದು ಮತ್ತು ಕೆಲವು ಮಾಧ್ಯಮ ಸ್ನೇಹಿತರು ಮಾಡಿದಂಥ ಸಮೀಕ್ಷೆಗಳು ಕೂಡ ಅದೇ ರೀತಿ ಇದೆ ನನ್ನ ಪ್ರಕಾರ ನೂರ ನಲವತ್ತು ಸ್ಥಾನಕ್ಕಿಂತ ಹೆಚ್ಚು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲುತ್ತೆ ಮಾನ್ಯ ನಿತೀಶ್ ಕುಮಾರ್ ಅವರ ಏನು ನಾಯಕತ್ವದಲ್ಲಿ ಚುನಾವಣೆ ಹೋಗಿದ್ವಿ ಮುಖ್ಯಮಂತ್ರಿಗಳು ನಮ್ಮ ಮಾನ್ಯ ನರೇಂದ್ರ ಮೋದಿ ಅವರ ಜನಪ್ರಿಯತೆ ಇಡೀ ದೇಶದಲ್ಲಿ ಇನ್ನೂ ಹೆಚ್ಚಾಗ್ತಾ ಇದೆ ಹನ್ನೊಂದು ವರ್ಷ ಆಗಿ ಪ್ರಧಾನಮಂತ್ರಿಗಳಾದಮೇಲೂ ಕೂಡ ಅವರ ಜನಪ್ರಿಯತೆ ಅವ್ರ ಬಗ್ಗೆ ಇರುವಂಥ ನಂಬಿಕೆ ಎರಡೂ ಕೂಡ ಜಾಸ್ತಿ ಆಗ್ತಾ ಇದೆ ಹಾಗಾಗಿ ಇವತ್ತು ನಾವು ಎಲ್ಲ ರಾಜ್ಯಗಳಲ್ಲಿ ಜನಸಾಮಾನ್ಯರಲ್ಲಿ ಈ ರೀತಿಯ ಒಂದು ಭಾವನೆ ಇದೆ ಈ ರೀತಿಯ ಫಲಿತಾಂಶ ಬರ್ತಾ ಇದೆ ಮತ್ತು ಈ ಕಾಂಗ್ರೆಸ್ನವರು ಏನು ಅಂದರೆ ಗೆದ್ದಾಗ ಪ್ರಜಾಪ್ರಭುತ್ವ ಗೆಲ್ಲುತ್ತೆ ಅವರಿಗೆ ಪ್ರಜಾತಂತ್ರ ವ್ಯವಸ್ಥೆ ಗೆಲ್ಲುತ್ತೆ ಜನರು ಅವರನ್ನ ಗೆಲ್ಲಿಸಿದ್ದಾರೆ ಸೋತಾಗ ಇವಿಎಮ್ ಅವ್ರನ್ನ ಸೋಲಿಸುತ್ತೆ ಅವರು ಅವ್ರಿಗೆ ಮೊದಲೇ ಗೊತ್ತಿದೆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತ ಗೊತ್ತಿದೆ ಒಂದು ಕೆವಿಎಟ್ ಹಾಕ್ಬಿಡೋದು ಒಂದು ಬೇಲ್ ತಗೊಂಡಂಗೆ ಮುಂಚೆನೆ ಹಾಗಾಗಿ ಇದನ್ನೆಲ್ಲ ಬಿಡಿ ಅದಕ್ಕೆ ಹೇಳಿದೆ ನಾನು ನಿಮಗೆ ಆ ಥರ ನಿಮಗೆ ನಂಬಿಕೆ ಇಲ್ದಿರ ಇದ್ರೆ ಇ ವಿ ಎಮ್ ಎಲ್ ಗೆದ್ದಂತ ರಾಜ್ಯಗಳು ಇವತ್ತು ಕರ್ನಾಟಕ ಇ ವಿ ಎಮ್ ಎಲ್ ಗೆದ್ದಿದಿರಿ ತೆಲಂಗಾಣದಲ್ಲಿ ಗೆದ್ದಿದಿರಿ ಆ ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದಿರಿ ಮತ್ತೆ ಈ ಮೂರು ರಾಜ್ಯದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ವಿಸರ್ಜನೆ ಮಾಡಿ ಮತ್ತೆ ನಾವು ಚುನಾವಣೆಗೆ ಹೋಗೋಣ ಬ್ಯಾಲೆಟ್ ಪೇಪರ್ ಅಲ್ಲೇ ಹೋಗೋಣ ಬೇಕಿದ್ರಿ ಗೊತ್ತಾಗುತ್ತಲ್ಲ ಅವಾಗ ಸುಮ್ಮನೆ ಇದನ್ನೆಲ್ಲ ಬಿಟ್ಟು ಜನರ ವಿಶ್ವಾಸವನ್ನ ಗಳಿಸುವಂತ ಕೆಲಸ ಮಾಡಿ ಅಂತ ಅವ್ರು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಾರೆ ಏನ್ ಅನ್ಸುತ್ತೆ ಅಂತ ಜನ ಹೇಳ್ತಾರೆ ನಾನು ಹೇಳೋದಕ್ಕಿನ್ನ ಹೆಚ್ಚಾಗಿ ಭ್ರಮನಿರಸನಾಗಿದ್ದಾರೆ ಯಾವಾಗಪ್ಪ ಈ ಸರ್ಕಾರ ಸರ್ಕಾರದಿಂದ ನಮ್ಗೆ ವಿಮುಕ್ತಿ ಸಿಕ್ಕುತ್ತೆ ಅಂತ ಹೇಳಿ ಜನ ಎದುರು ನೋಡ್ತಾ ಇದ್ದಾರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು ಇಂತ ಒಂದು ಕೆಟ್ಟ ಆಡಳಿತದ ಸರ್ಕಾರ ನನ್ನ ಇಡೀ ರಾಜಕೀಯ ಜೀವನದಲ್ಲಿ ನಾನು ನೋಡಲಿಲ್ಲ ಹಾಗಾಗಿ ಈ ಸರ್ಕಾರಕ್ಕೆ ಯಾವುದೇ ಒಂದು ಗೊತ್ತು ಗುರಿ ಇಲ್ಲ ಯಾವುದೇ ಒಂದು ಆರ್ಥಿಕವಾಗಿ ಅದನ್ನ ಯಾವ ಇವತ್ತು ಚೈತನ್ಯ ತುಂಬುವಂತ ಕೆಲಸ ಮಾಡಲಿಲ್ಲ ಇವತ್ತು ಆರ್ಥಿಕ ಕ್ಷೇತ್ರದಲ್ಲಿ ನಮ್ಮ ರಾಜ್ಯ ದಿವಾಳಿ ಆಗ್ತಾ ಇದೆ ಸಾಲದ ಸುಳಿಯಲ್ಲಿ ಸಿಲುಕಿಸ್ತಾ ಇದ್ದಾರೆ ಮುಂದೆ ನಾವು ಬಂದ್ರು ನಾನು ಹೇಳ್ತಾ ಇದ್ದೇನೆ ಅಷ್ಟು ಸುಲಭವಾಗಿ ನಾವು ಈ ಎಲ್ಲ ವ್ಯವಹರಿಸೋದು ಸುಲಭ ಇಲ್ಲ ಇವತ್ತು ಸುಮಾರು ನನ್ನ ಪ್ರಕಾರ ಪ್ರತಿ ವರ್ಷ ಇವತ್ತು ಇವರು ಒಂದು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿ ಈ ಎರಡೂವರೆ ವರ್ಷದಲ್ಲೇ ಎರಡೂವರೆ ಮೂರು ಲಕ್ಷ ಸಾಲ ಮಾಡಿದ್ದಾರೆ ಎರಡೂವರೆ ಲಕ್ಷ ಕೋಟಿ ಒಟ್ಟು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮೇಲೆ ಇರುವಂತ ಸಾಲ ಎಂಟು ಲಕ್ಷಕ್ಕೂ ಹೆಚ್ಚಿದೆ ಈಗ ಮತ್ತೆ ಇದಕ್ಕೆ ನಾವು ಬಡ್ಡಿ ಯಾವಾಗ ಕಟ್ಟೋದು ಇದರ ಇ ಎಮ್ ಐಸ್ ನಂಗೆ ಮಾಡೋದು ಇದರ ಸಾಲ ತೀರ್ಸೋದೆ ಅವಾಗ ಎಸ್ಟಾಬ್ಲಿಷ್ಮೆಂಟ್ ಕಾಸ್ಟ್ ಐವತ್ತರಿಂದ ಅರವತ್ತು ಪರ್ಸೆಂಟ್ ಇದೆ ಅಂದರೆ ನಮಗೆ ಫಿಕ್ಸ್ಡ್ ಎಸ್ಟಾಬ್ಲಿಷ್ಮೆಂಟ್ ಕಾಸ್ಟ್ ಅದು ಸಂಬಳಗಳು ಕೊಡಬೇಕು ಅವ್ರಿಗೆ ಪೆನ್ಷನ್ಸು ಅನೇಕ ಇವೆಲ್ಲ ಫಿಕ್ಸ್ಡ್ ಕಾಸ್ಟು ಬಿಟ್ಟು ನೀವು ಅಭಿವೃದ್ಧಿ ಮಾಡಬೇಕು ಹೆಂಗೆ ಮಾಡೋದು ಅದರಲ್ಲಿ ಗ್ಯಾರಂಟಿ ಅದಕ್ಕೆ ನಾನು ಹೇಳಿದೆ ಈ ಸರ್ಕಾರಕ್ಕೆ ಗೊತ್ತು ಗುರಿ ಎರಡೂ ಇಲ್ಲ ಬದ್ಧತೆಯೂ ಇಲ್ಲ ಸುಮ್ಮನೆ ಅಧಿಕಾರ ಬರಬೇಕು ಅಂತೇಳಿ ಎಲ್ಲ ರೀತಿಯ ಆರ್ಥಿಕ ವ್ಯವಸ್ಥೆ ಎಷ್ಟು ಒಳ್ಳೇದಾಗಿತ್ತು ಕರ್ನಾಟಕ ಅದನ್ನು ಹಾಳು ಮಾಡಿದ್ದಾರೆ ಅಷ್ಟೇ ಅದನ್ನೇ ಇವರು ಗಳಿಸಿರಂತದ್ದಷ್ಟೇನು ಇಲ್ಲ ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತದೆ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಆದ್ರೂ ಏನಾಗುತ್ತಿಲ್ಲ ನನಗೆ ಕ್ರಾಂತಿ ಬಗ್ಗೆ ಏನು ಗೊತ್ತಿಲ್ಲ ಆದ್ರೆ ರಾಜಕಾರಣದಲ್ಲಿ ಒಂದು ಅಗ್ರಿಮೆಂಟ್ ಅಂತ ಇದ್ರೆ ಅದು ಜೆಂಟಲ್ಮೆನ್ಲಿ ಇರ್ಬೇಕಾಗ್ತದೆ ಇವತ್ತು ಅವರ ಮಧ್ಯೆ ಏನಾದ್ರು ಎರಡೂವರೆ ವರ್ಷ ಎರಡೂವರೆ ವರ್ಷ ಮಾತುಕತೆ ಅವರ ಮಧ್ಯೆ ನಡೆದಿದ್ರೆ ಜೆಂಟ್ಲ್ಮ್ಯಾನ್ಲಿ ಒಬ್ರು ರಾಜೀನಾಮೆ ಮಾಡಬೇಕು ಇನ್ನೊಬ್ರು ಅದಕ್ಕೆ ಬರಬೇಕು ನಾವು ಇವತ್ತು ಗ್ರಾಮ ಪಂಚಾಯತಿಗಳು ತಾಲೂಕ್ ಪಂಚಾಯತಿಗಳು ಇವೆಲ್ಲ ಮಾಡ್ತೀವಿ ಸರ್ವೆ ಸಾಮಾನ್ಯ ಅವರು ಟರ್ಮ್ ಆಗ್ತಾನೆ ಅದನ್ನೇ ನಾವೇನು ಘೋಷಣೆ ಮಾಡಲ್ಲ ಪೇಪರಲ್ಲಿ ಅಗ್ರಿಮೆಂಟ್ ಮಾಡ್ಕೊಳಕ್ಕಾಗಲ್ಲ ಆದರೆ ಒಂದು ರೂಮಲ್ಲಿ ಕೂತ್ಕೊಂಡು ಲೀಡರ್ಸ್ ಕೂತ್ಕೊಂಡು ನಾವೊಂದು ಮಾತುಕತೆ ಮಾಡ್ತೀವಿ ಅವರು ಅವಧಿ ಆದ ಕೂಡಲೇನೆ ಬಂದು ರಾಜೀನಾಮೆಯನ್ನು ಕೊಟ್ಟು ಇನ್ನೊಬ್ಬರಿಗೆ ಅವಕಾಶವನ್ನ ಮಾಡ್ತೀನಿ ಸರಿ ಅದು ಎಲ್ಲಾ ಹಂತಗಳಲ್ಲೂ ಇರಬೇಕು ಅಂತ ನನ್ನ ಅಪೇಕ್ಷೆ ಹೇಳಿದ್ ನಾನು ಇವರಿಗೆ ಗುರಿ ಇಲ್ಲ ಸಂಕಲ್ಪ ಇಲ್ಲ ಬದ್ಧತೆ ಇಲ್ಲ ಇವತ್ತು ಈ ಸರ್ಕಾರಕ್ಕೆ ಬಯಲ್ ಸೀಮೆ ಪ್ರದೇಶಕ್ಕೆ ನೀರ್ ಕೊಡ್ರಿ ಅಂದ್ರೆ ಕೊಳಚೆ ನೀರ್ನ ಕೊಡೋದೇ ಒಂದು ದೊಡ್ಡ ಸಾಧನೆ ಇವರಿಗೆ ಕೊಳಚೆ ನೀರು ಕೊಡೋದು ದೇಶದಲ್ಲಿ ಯಾರಾದ್ರೂ ಕೊಳಚೆ ನೀರು ಸೇವನೆ ಮಾಡ್ತಾ ಇದಾರೆ ಅನ್ರಿ ಇವತ್ತು ಬೆಂಗಳೂರು ನಗರದ ಜನಕರಿಗೂ ಗೊತ್ತಿಲ್ಲ ಇನ್ನ ಅವರು ಅವರು ಇವತ್ತು ಸೇವನೆ ಮಾಡ್ತಾ ಇರ್ತಕ್ಕಂತೂ ಇವತ್ತು ತರಕಾರಿ ಹಣ್ಣು ಎಲ್ಲಿಂದ ಬರ್ತಾ ಇದೆ ಇದೇ ಕೊಳಚೆ ನೀರಲ್ಲಿ ಎರಡು ಸಲ ಏನು ಇವರು ಏನು ಎರಡು ಹಂತದ ಶುದ್ಧೀಕರಣ ಮಾಡಿ ಬೆಳೆದಿದ್ದಾರಲ್ಲ ಆ ನೀರನ್ನೇ ಆ ಒಂದು ಹಣ್ಣು ಆ ತರಕಾರಿಯನ್ನೇ ಇವರು ಕೂಡ ಬಳಸ್ತಾ ಇರೋದು ಇದರಿಂದ ಬಹಳಷ್ಟು ಆರೋಗ್ಯದ ಮೇಲೆ ದುಷ್ಪರಿಣಾಮ ಇದೆ ಅಂತೇಳಿ ಪದೇ ಪದೇ ವಿಜ್ಞಾನಿಗಳು ಹೇಳಿದ್ರು ಕೂಡ ಇವ್ರಿಗೆ ಯಾವ್ದು ಚಿಂತೆನೇ ಇಲ್ಲ ಆಯ್ತಪ್ಪ ನಿಮ್ಗೆ ಕೃಷ್ಣಾ ನದಿ ಮೂಲದಿಂದ ಬರಕ್ ಆಗದೆ ಇದ್ರೆ ಎತ್ತಿನ ಆದ್ರೂ ನೀವು ಮುಗಿಸ್ಬೇಕಾಗಿತ್ತು ಲ್ಯಾಂಡ್ ಅಕ್ವಿಸೇಷನ್ ಮಾಡಲಿಲ್ಲ ಇನ್ನ ಸಕಲೇಶ್ಪುರದತ್ರ ಇದೆ ನಿಮ್ ನೀರು ಸುಮ್ನೆ ಆ ಎಂಟು ಸಾವಿರ ಕೋಟಿ ಪ್ರಾರಂಭ ಆದಂತ ಒಂದು ಯೋಜನೆ ಈಗ ಇಪ್ಪತ್ತೈದು ಸಾವಿರ ಕೋಟಿ ಅಂತಾರೆ ಇನ್ನು ಕೂಡ ಸಕಲೇಶ್ಪುರದಲ್ಲಿ ಇದೆ ಆ ದೊಡ್ಡಬಳ್ಳಾಪುರದತ್ರ ಜಮೀನು ಮತ್ತು ಕೊರಡಿಗೆರೆ ಜಮೀನು ಮಧ್ಯೆ ಇನ್ನು ಕೂಡ ಭೂ ಸ್ವಾಧೀನದ ಪ್ರಕ್ರಿಯೆನೇ ಪ್ರಾರಂಭ ಆಗಲಿಲ್ಲ ಆ ರೈತರ ಜೊತೆ ನೀವು ಮೀಟಿಂಗ್ ಮಾಡಲಿಲ್ಲ ನಿಮ್ಮ ಮಂತ್ರಿಗಳಲ್ಲೇ ನಿಮ್ಮ ಸಚಿವ ಸಂಪುಟದಲ್ಲೇ ಭಿನ್ನಾಭಿಪ್ರಾಯಗಳಿದೆ ವಾಟರ್ ಸ್ಟೋರೇಜ್ ಕೂಡ ಸುಮ್ಮನೆ ಇಪ್ಪತ್ತೇಳಕ್ಕೆ ನಾವು ನೀರು ಕೊಟ್ಬಿಡ್ತೀವಿ ಅಂತ ಹೇಳ್ತೀರಿ ಹೆಂಗ್ ಕೊಡ್ತೀರಿ ಇವತ್ತಿವ್ರ ಬದ್ಧತೆ ನಿಜವಾಗ್ಲೂ ಕೂಡ ಬಯಲು ಸೀಮೆಯಲ್ಲಿ ಒಂದು ಕೋಟಿ ಜನ ಇದ್ದಾರೆ ನಿಮ್ಗೆ ಬದ್ಧತೆ ಇದ್ದಿದ್ರೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿ ಮಾಡಿ ಇವತ್ತು ನಮಗೆ ಬಾಗೇಪಲ್ಲಿ ಹತ್ರ ಬಂದ್ಬಿಟ್ಟಿದೆ ನೀರವ್ರದು ಆಂಧ್ರದು ಅಲ್ಲಿಂದ ನೀವೊಂದು ಐದು ಹತ್ತು ಟೆಂ ಟಿ ಎಂಸಿಯನ್ನು ನೀರು ತಗೊಂಡು ಚಿಕ್ಕಬಳ್ಳಾಪುರ ಕೋಲಾರ ಗ್ರಾಮಾಂತರ ಚಿತ್ರದುರ್ಗ ಪಾರ್ಟ್ ಆಫ್ ರಾಮನಗರ ಇದು ಕೊಟ್ಬಿಟ್ಟಿದ್ರೆ ಅವ್ರಿಗೆ ಅದೇ ನೀರನ್ನ ನಮಗೆ ಬೇರೆ ಕರ್ನಾಟಕದ ಮೂಲದಿಂದ ಕಳಿಸ್ಬೋದಿತ್ತು ಯಾರು ಫ್ರೀ ಆಗಿ ಕೊಡಲ್ಲ ನಾನು ಒಪ್ಕೊಳ್ತೀನಿ ಯಾವ ರಾಜ್ಯ ಕೂಡ ಫ್ರೀ ಆಗಿ ನೀರನ್ನು ಕೊಡಲ್ಲ ಆ ರೀತಿಯ ಒಂದು ಆಲೋಚನೆನೂ ಇಲ್ಲ ಆ ರೀತಿಯ ಒಂದು ಮಾತುಕತೆನೂ ಪ್ರಾರಂಭ ಆಗಿಲ್ಲ ರೈತರಿಗೆ ಅದು ರೈತರು ಅವರು ವರ್ತಕರು ಬೇರೆ ಸಂದರ್ಭದ ಜೋಳ ಜೋಳದ ವ್ಯಾಪಾರಸ್ಥ ಅವ್ರಿಗೂ ಆ ಹೈದ್ರಾಬಾದ್ ನ ವರ್ತಕರು ಇವರಿಗೆ ಬಹಳ ವರ್ಷಗಳ ಸಂಬಂಧ ಇತ್ತಂತೆ ವಹಿವಾಟು ಕೂಡ ಇದೆ ಕೊನೆಯದಾಗಿ ಈಗೇನೋ ಅವರು ಹಣ ಇವರು ಕೊಡಬೇಕಾಗಿತ್ತು ಇವರು ಮಾಲನ್ನು ಅವರಿಗೆ ಸಪ್ಲೈ ಮಾಡಿದ್ದಾರೆ ಆದರೆ ಆ ಮಾಲಿಗೆ ಇವರು ಜೋಳ ಏನು ಕೊಟ್ಟಿದ್ದಾರೆ ಅವರಿಗೆ ಹಣ ವಾಪಸ್ ಬಂದಿಲ್ಲ ಅದು ಇವರು ಕಂಪ್ಲೇಂಟ್ ಮಾಡಿದಾಗೇನೋ ಅವರು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವ್ರಿಗೆ ಹೈದರಾಬಾದ್ನವ್ರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ ಇದೆಲ್ಲ ಕೂಡ ನಾನು ನಿಮ್ಮ ಮಾಧ್ಯಮದ ಮೂಲಕ ತಿಳ್ಕೊಂಡಿದ್ದೀನಿ ಆ ವೈರಲ್ ಕೂಡ ಆಗಿದೆ ಜಮೀರ್ ಅವರು ಮತ್ತು ಎಸ್ ಐ ಮಾತಾಡುವಂಥ ಸಂಭಾಷಣೆಯನ್ನ ನಾನು ನಾನು ಕೂಡ ಕೇಳಿದ್ದೀನಿ ಈಗ ವಿಷಯ ಏನಂದರೆ ಬಹಳ ಸ್ವಾರಸ್ಯಕರವಾಗಿರುವಂಥದ್ದು ಆ ವರ್ತಕ ಕೂಡ ಕಾಂಗ್ರೆಸ್ ಶಾಸಕನು ಕಾಂಗ್ರೆಸ್ ಸಚಿವನು ಕಾಂಗ್ರೆಸ್ ಪ್ರಶ್ನೆ ಮಾತ್ರ ಬಿಜೆಪಿ ಎಂ ಪಿ ಕೇಳ್ತಾ ಇದ್ದ ಏನ್ ಮಾಡೋದು ನಾವು ಉತ್ತರ ಪ್ರಶ್ನೆನೂ ಅವ್ರ ಹತ್ರನೇ ಇದೆ ಉತ್ತರಾನೂ ಅವ್ರ ಹತ್ರನೇ ಇದೆ ಅವ್ರ ಬದ್ಧತೆ ಇದ್ದು ಅವನು ಪ್ರಾಮಾಣಿಕನಾಗಿ ವರ್ತಕನಿಗೆ ಹಣ ಬರಬೇಕು ಅಂದ್ರೆ ಅವ್ರು ಕೊಡಿಸಬಹುದಿತ್ತು ನಾನೇ ಅಧಿಕಾರದಲ್ಲಿದ್ದರೆ ಇಪ್ಪತ್ನಾಲ್ಕ ಗಂಟೆಯಲ್ಲಿ ಅವನಿಗೆ ಹಣ ಕೊಡಿಸ್ತಾ ಇದ್ದ ಕೊಡ್ಲಿ ಈಗ ಪಾಪ ಯಾರ್ಯಾರು ಅಧಿಕಾರದಲ್ಲಿದ್ದಾರೆ ಅವ್ರು ಕೊಡಿಸ್ಲಿ ಬ್ಲಾಸ್ಟ್ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅಮಿತ್ ಶಾ ಹೌದು ಮುಂಬೈಯಲ್ಲಿ ಬ್ಲಾಸ್ಟ್ ಮುನ್ನೂರ ಜನ ತಿರ್ಕೊಂಡ್ರಲ್ಲ ಅವನು ನೇರವಾಗಿ ಸಿಕ್ಕಿದ್ನಲ್ಲ ಅವ್ನಿಗೆ ಎಷ್ಟು ವರ್ಷದ ಆದಮೇಲೆ ಅವನಿಗೆ ಇವರು ಶಿಕ್ಷೆ ಕೊಟ್ಟಿದ್ದು ಆ ಕಸಬ್ ಕಸಬ್ ಅನ್ನವನು ಸಿಂಕಿರೋ ಅಂಥವನಿಗೆ ಈ ಹಿಡಿಯೋದು ಬೇಡ ಮುನ್ನೂರೈವತ್ತು ಜನ ನನ್ನೂರು ಜನ ಸತ್ತೋದ್ರಲ್ಲಪ್ಪ ಮುಂಬೈ ಬ್ಲಾಸ್ಟಲ್ಲಿ ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ರ ಯಾರು ರಾಜೀನಾಮೆ ಕೊಟ್ರು ಅವಾಗ ಇದೆಲ್ಲ ರೀ ನೀವು ಮಾತಾಡೋದು ಆಕ್ಟ್ ಆಫ್ ಟೆರರ್ ಇಸ್ ರೆಕಾರ್ಡೆಡ್ ಆಫ್ ವಾರ್ ಇನ್ ಇಂಡಿಯಾ ಗೌರ್ಮೆಂಟ್ ಝೀರೋ ಟಾಲರೆನ್ಸ್ ಅನ್ನು ಮಾಡಿದ್ದಾರೆ ಈ ಹನ್ನೊಂದು ವರ್ಷದಲ್ಲಿ ವಿತ್ ಇನ್ ಡೆಲ್ಲಿ ಆಗಲಿ ಇಂಥ ಸಿಟೀಸ್ ಅಲ್ಲಿ ಮೊದಲನೇ ಬಾರಿ ಆಗ್ತಾ ಇದೆ ಎರಡೂವರೆ ಸಾವಿರ ಕೆಜಿ ಅಷ್ಟು ಆರ್ಡಿ ಎಫ್ ಸಿಕ್ಕಿದೆ ಅಂದರೆ ಇದು ಸಾಮಾನ್ಯ ಮಾತಲ್ಲ ಯಾವ್ಯಾವ ನಗರಗಳಲ್ಲಿ ಅದನ್ನು ಅವರು ಉಪಯೋಗ ಮಾಡಬೇಕು ಅಂತ ಹಾಕಿದ್ರು ನಮಗೆ ಗೊತ್ತಿಲ್ಲ ಇದನ್ನ ನಮ್ಮ ಬೇವಾಗಾರಿಕೆ ಸಂಸ್ಥೆಗಳು ನಮ್ಮ ಪೊಲೀಸ್ನ ಉನ್ನತ ಮಟ್ಟದ ಅಧಿಕಾರಿಗಳು ಹೆಡೆದಿದಾರಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ದೊಡ್ಡ ಅವಘಡವನ್ನ ತಪಿಸಿದರು ಸರಿ ಇಲ್ಲಿ ಪ್ರಶ್ನೆ ಇರತಕ್ಕಂತದ್ದು ಈಗ NIA ಗೆ ಹ್ಯಾಂಡೋವರ್ ಮಾಡಿದ್ದಾರೆ ಆದರೂ ಕಾಂಗ್ರೆಸ್ ಯಾವ ಯಾಕ ಪ್ರಶ್ನೆ ಮಾಡ್ತಾ ಇದೆ ಅಂತಂದ್ರೆ ಸಿಂಗಲ್ ಬಿಗ್ ಪ್ರಾಜೆಕ್ಟ್ ಡಿಂಟ್ ಗೆಟ್ ಫ್ರಮ್ ದಿ ಕರ್ನಾಟಕ ಟು ಸೆಂಟ್ರಲ್ ಗೌರ್ಮೆಂಟ್ ಸಾರಿ single big project didn't get from Central Congress Government to Karnata Congress is questioning the BJP leaders that what they are, are not getting any project from the Central See, Government. See, this is their false narrative. In railways, we are giving 10 times. When you compare the UPS regimes, we have increased the allocation of projects and money by 10 times. Similarly, the national highway projects by seven times. I can give you, furnish you with the right numbers. See if they do not have anything to say about their government, they just want to create a narrative between state and center. They do not have a basic uh, democratic uh, principles. If there is a strong state. There will be a strong center. If there is a strong center, there will be a strong state. This is the combination. They can't have a fight with the center, irrespective of what the political party which is going to govern in either of the systems. They should always have a cordial relationship. They should fight for the state. They should have a very, very healthy relationship with the center for the benefit of Karnataka. And if they are really concerned, this is the only way that it is going to work. they can't threaten. they can't just keep uh, uh, bragging like this and they can't keep uh, giving a false narrative to people and keep the people in the dark. and regarding the karnataka part of uh, nda, so how do you look at that? i'm very happy as a member of parliament from bjp party. our nda's winning streak is continued. And the popularity of our Honorable Prime Minister in Narendra Modi is yet again proving, and it will be proved even after eleven years. Internationally, if you analyze, I don't see any other leader other than our Prime Minister in Narendra Modi who has not just retained his popularity; he has been increasing day after day. With his passion of service, with his passion of leadership, with his utter commitment and dedication to this nation, sir. Uh, regarding the car blast issue in Delhi, Congress strongly demand for the resignation of Amish. It is foolishness of Congress to seek uh, the resignations of a Honorable Prime Minister or Home Minister because, simply because, in the prevailing geopolitical situation. We have seen in the past what happened in Mumbai blast. Did the then Prime Minister or Home Minister resign? We feel very apologetic. We feel sorry. We convey our deep condolences to the families of those 13 innocent people who succumbed yesterday because of this blast. But this government is not going to just keep quiet. Already, our Honorable Home Minister has announced we are going to go after every person who is involved in this blast. You have seen in Palwama, Pulwama, after the incident took place, in eight days we raised a war, Operation Sindhu. We demolished, destroyed the bastions of the criminal activity centers the terrorist camp was destroyed similarly our honorable prime minister and home minister dono they have said act of terror will be regarded as act of war and the operation Sindhur is not over yet operation Sindhur is not over yet and this country under the leadership of prime minister narendra modi ji will not succumb to any international pressure at the cost of ಇಂಡಿಯಾಸ್ ಸೆಕ್ಯೂರಿಟಿ ಅಂಡ್ ಐ ಆಮ್ ವೆರಿ ಶ್ಯೂರ್ ದ ಪರ್ಪೆಸ್ ದ ಟೆರರಿಸ್ಟ್ ಅಂಡ್ ದೋಸ್ ಸಿಸ್ಟಮ್ಸ್ ವಿಚ್ ಆರ್ ಬಿಹೈಂಡ್ ದಿಸ್ ಟೆರರಿಸ್ಟ್ ದೇ ವಿಲ್ ಗೆಟ್ ಎ ಬಿ ಫಿಟಿಂಗ್ ರಿಪ್ಲೈ ಜಸ್ಟ್ ವೈಟ್ ಅಂಡ್ ವಾಚ್ ಹೇಳ್ತಾ ಇಲ್ಲ ಬಟ್ ಇಫ್ ದೇರ್ ಈಸ್ ಎನ್ ಅಗ್ರಿಮೆಂಟ್ ಇಟ್ ಬಿಡ್ತಾ ಎಲ್ರಿಗೂ ಆಗ್ಬೇಕು ರೀ ಒಂದ್ಸಲ ಮಾತು ಗದ್ದೆ ಅಂದಮೇಲೆ ಇನ್ನೇನು ನಮಗೆ ರಾಜಕಾರಣದಲ್ಲಾಗಲಿ ಜೀವನದಲ್ಲಾಗಲಿ ಮಾತಿಗೆ ಗೌರವ ಮಾತಿಗೆ ನಡ್ಕೊಂಡವನೇ ನಾಯಕ ಅಲ್ವಾ ನಡುವೆ ವಿಜೇಂದ್ರ ಭೇಟಿ ಮಾಡಿ ಮಾತಾಡೋದಿಲ್ಲ ನಮ್ಮ ಅಧ್ಯಕ್ಷರು ವಿಜೇಂದ್ರ ಅವರು ಐವತ್ತನೇ ವರ್ಷದ ಹುಟ್ಟುಹಬ್ಬ ಐವತ್ತು ವರ್ಷ ಆಗಿದೆ ಅಂತ ಅವರು ಅವಾಗ ಬೆಳಗಾಂನಲ್ಲಿ ಇದ್ದರು ನಾನು ಕೂಡ ಇರಲಿಲ್ಲ ಅವರು ಬೆಂಗಳೂರಿಗೆ ಬಂದ ಮೇಲೆ ನಾನು ಭೇಟಿ ಮಾಡಿ ಅವರ ಹುಟ್ಟುಹಬ್ಬಕ್ಕೆ ಅವರಿಗೆ ಶುಭಾಶಯಗಳನ್ನು ಕೋರಿದ್ದೇನೆ ಕೆಲವು ರಾಜಕಾರಣದ ವಿಷಯಗಳನ್ನು ಕೂಡ ಚರ್ಚೆ ಮಾಡಿದ್ದೀವಿ ರಾಜ್ಯದಲ್ಲಿ ನಾವೆಲ್ಲ ಕೂಡ ಪೂರಕವಾದಂಥ ವಾತಾವರಣ ಇದೆ ಈ ವಯಸ್ಸಿನಲ್ಲಿ ನಿಮಗೆ ಅಧ್ಯಕ್ಷರ ಸ್ಥಾನ ಸಿಕ್ಕಿರೋದು ನಿಮ್ಮ ಅದೃಷ್ಟ ಎಲ್ಲರನ್ನು ಜೊತೆಗೆ ತೆಗೆದುಕೊಂಡು ಹೋಗಿ ಈ ಕಾಂಗ್ರೆಸ್ಸನ್ನು ಕಿತ್ತೆಗೆಯುವಂಥ ಕೆಲಸ ನಾವು ಮಾಡಬೇಕು ನಾವೆಲ್ಲ ಒಟ್ಟಾಗಿ ಮಾಡಬೇಕು ಅಂತ ನಾನು ಕೆಲವು ಸಲಹೆಗಳನ್ನು ಅವರಿಗೆ ಕೊಟ್ಟಿದ್ದೀನಿ ಅವರು ಕೂಡ ಪೂರಕವಾಗಿ ಸ್ಪಂದಿಸಿದ್ದಾರೆ ನೋಡೋಣ ಮುಂದೆ ಯಾವ ರೀತಿ ಪ್ರಶ್ನೆ ಮಾಡಿಕ್ಕೆ ನಾನೇ ಚದ್ಲಾವಣೆ ಅಂತಲ್ಲ ರೀ ಸೌಜನ್ಯದ ಭೇಟಿ ಅಲ್ವಾ ನಮ್ಮ ರಾಜ್ಯಾಧ್ಯಕ್ಷರದ್ದು ಹುಟ್ಟುಹಬ್ಬ ಅದು ಐವತ್ತು ವರ್ಷಗಳಂದ್ರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಅದು ಅಲ್ವಾ ಅದನ್ನ ಹೋಗಿ ಸೌಜನ್ಯವಾಗಿ ನಾವು ವಿಶ್ ಮಾಡುವಂಥದ್ದು ಮಾನವೀಯತೆ ಮತ್ತು ಒಬ್ಬ ಸಂಸತ್ ಸದಸ್ಯನಾಗಿ ಈ ಪಕ್ಷಕ್ಕೆ ಬರಬೇಕು ಅಂತಂದ್ರೆ ಅವರು ಮತ್ತು ಮಾನ್ಯ ಯಡಿಯೂರಪ್ಪನವರು ಅನೇಕ ಬಾರಿ ಜೊತೆ ಚರ್ಚೆ ಮಾಡಿದ್ಮೇಲೆ ಅವ್ರನ್ನ ನಂಬಿತಾನೆ ನಾನು ಬಂದಿರೋದು ಹಾಗಾಗಿ ನಮ್ಗೇನು ವಿಶ್ವಾಸದ ಕೊರತೆ ಏನಿಲ್ಲ ಆಯಾ ಸಂದರ್ಭಗಳಲ್ಲಿ ಮನುಷ್ಯನ ಸ್ವಭಾವ ಅಲ್ವಾ ನಮ್ಗೆ ಏನ್ ಅನ್ಸುತ್ತೆ ಅದನ್ನ ಕೆಲವು ಸಲ ನಾನು ನೇರವಾಗಿ ಹೇಳೋಂಥದ್ದು ಅಭ್ಯಾಸ ಅದು ಸರಿನೋ ತಪ್ಪೋ ಗೊತ್ತಿಲ್ಲ ಆದಷ್ಟು ಕಂಟ್ರೋಲ್ ಮಾಡ್ಕಂತೀನಿ ಒಂದೊಂದ್ಸಲಿ ಬಂದ್ಬಿಡ್ತದೆ ನೋಡ್ರಿ ನಮ್ಮ ಭಾರತೀಯ ಜನತಾ ಪಕ್ಷ ಅತಿ ಶಿಸ್ತಿನ ಪಕ್ಷ ಹೈಕಮಾಂಡ್ ಇವತ್ತು ವಿಜೇಂದ್ರ ಅವರು ಸಾರಥ್ಯದಲ್ಲಿ ಹೋಗ್ಬೇಕು ಅಂದ್ರೆ ನಾವೆಲ್ಲ ಕೂಡ ಹೋಗ್ಬೇಕು ನಾನೇ ಅದನ್ನ ಪ್ರಶ್ನೆ ಮಾಡಕ್ಕೆ ಐ ಆಮ್ ಆಲ್ಸೋ ಪಾರ್ಟ್ ಆಫ್ ಭಾರತೀಯ ಜನತಾ ಪಕ್ಷದ ಪಾರ್ಟಿ ಇಟ್ ಅವರ್ ಡ್ಯೂಟಿ ನನಗೆ ನನಗೆ ಯಾವ ಅಸಮಾಧಾನನೂ ಇಲ್ಲ ಇರೋದನ್ನು ಅವ್ರಿಗೆ ನೇರವಾಗಿ ಹೇಳ್ತೀನಿ ಇದ್ರೆ ಹೇಳ್ತೀನಿ ಸಲಹೆ ಇದ್ರೆ ಕೊಡ್ತೀನಿ ಇನ್ನು ಅವ್ರು ಹೆಚ್ಚಿನ ವಿಶ್ವಾಸ ತಗೊಂಡು ಪಕ್ಷ ಕಟ್ಟಬೇಕು ಇಂಥ ಕಡೆ ಜವಾಬ್ದಾರಿ ಕೊಟ್ರೆ ಆ ಜವಾಬ್ದಾರಿಯನ್ನ ಸ್ವೀಕಾರ ಮಾಡಿ ಅದಕ್ಕೆ ನ್ಯಾಯ ಕೊಡುವಂತ ಕೆಲಸ ಕೂಡ ಪ್ರಾಮಾಣಿಕವಾಗಿ ಮಾಡ್ತೀನಿ ಬಾಂಬೆ ಬ್ಲಾಸ್ಟ್ ಆದಾಗ ಅಮೆರಿಕದಲ್ಲಿ ನ್ಯೂಯಾರ್ಕ್ ನಲ್ಲಿ ಆಯ್ತು ಅವರ ಬೇಹುಗಾರಿಕೆ ಸಂಸ್ಥೆ ಮೇಲೇನೆ ಆಯಿತು ಪೆಂಟಗಾನ್ ಮೇಲೆ ಆಯ್ತು ಏನ್ರಿ ಅವ್ರಿಗಿನ್ನ ಇಂಟೆಲಿಜೆನ್ಸ್ ಇದೆಯಾ ಬೇರೆ ದೇಶದಲ್ಲಿ ಯಾವುದ್ರಲ್ಲಾದರೂ ನಮ್ದು ಸೇರ್ಕೊಂಡು ಸಿ ಉಗ್ರವಾದ ಅನ್ನುವಂಥದ್ದು ಈ ವಿಶ್ವದಿಂದ ದೂರ ಮಾಡೋದಕ್ಕೆ ಎಲ್ಲ ದೇಶಗಳು ಜೊತೆಯಾಗಿ ನಾವು ಕೆಲಸ ಮಾಡಬೇಕು ಇವತ್ತಿರುವಂಥ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಏನಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ ಟ್ರಂಪ್ನ ಒಂದೊಂದು ಮಾತು ಕೇಳ್ತಾ ಇದ್ದೀರಿ ನೀವು ಯಾರ್ಯಾರ ಜೊತೆ ಅವ್ರು ಊಟ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ರಿ ಇಷ್ಟ್ರ ಹೊರತಾಗಿ ಕೂಡ ಒಬ್ಬ ದಿಟ್ಟ ಪ್ರಧಾನ ಮಂತ್ರಿಗಳು ಪುಲ್ವಾಮಾದಲ್ಲಿ ಆದಂತಹ ಘಟನೆ ಒಂದು ವಾರಕ್ಕೆ ನಾವು ಆಪರೇಷನ್ ಸಿಂಧೂರ್ ಮಾಡಿದ್ದೀವಿ ಇದು ಈ ದೇಶದ ಪ್ರಧಾನಮಂತ್ರಿಗಳ ಶಕ್ತಿ ಇದು ಯಾರಾದ್ರೂ ಅರ್ಥ ಆದ್ರೆ ಅರ್ಥ ಆಗ್ಬೇಕಷ್ಟೇ ಸರ್ಕಾರದ ಪ್ರತಿಬಿಂಬ ಅಂತ ಅನ್ಸುತ್ತೆ ಸರ್ಕಾರದ ನಡವಳಿಕೆಗಳು ಹೆಂಗಿದೆ ಅದರ ಪ್ರತಿಬಿಂಬವಾಗಿ ಇವತ್ತು ಪರಪ್ಪನ ಅಗ್ರಹಾರದ ಚಟುವಟಿಕೆಗಳು ನಡೀತಾ ಇದೆ ಇಟ್ ಇಸ್ ನಥಿಂಗ್ ಮೋರ್ ಟು ಸೇ ಅಬೌಟ್ ಇಸ್ ಇಟ್ ಇಸ್ ಅ ಶೇಮ್ ಆನ್ ಗವರ್ಮೆಂಟ್ ಶೇಮ್ ಆನ್ ಹೋಮ್ ಡಿಪಾರ್ಟ್ಮೆಂಟ್ ಇಂಥದ್ದಕ್ಕೆ ಯಾರು ರಾಜೀನಾಮೆ ಕೊಡಬೇಕಾಗಿಲ್ಲ ಯಾರೂ ಕೊಡಬೇಕಾಗಿಲ್ಲ ಇದಕ್ಕೆ ಅವ್ರಿಗೆಲ್ಲ ಹೋಗಿ ಸನ್ಮಾನ ಮಾಡಬೇಕು ಭಾಳ ಒಳ್ಳೆ ಕೆಲಸ ಮಾಡ್ತೀರಿ

ಅತ್ಯಂತ ಹಿರಿಯ ಅನುಭವಿಸ್ತರಿದ್ದಾರೆ ಡಾಕ್ಟರ್ ಪರಮೇಶ್ವರ್ ಅವರು ಯಾಕೆ ನಿಮ್ಮೇಲೆ ಹಾಕೊಳ್ತಾ ಇದ್ರು ಎಲ್ಲಾನು ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ದಿಟ್ಟವಾದಂತಹ ನಿರ್ಧಾರ ತಗೊಳ್ಳಿ ಅಂತ ಮಾತ್ರ ನಾನು ಸ್ಯಾಟಿಸ್ಫೈಡ್ ಬಿಕಾಸ್ ಕಾಂಗ್ರೆಸ್ ಈಸ್ ನಾಟ್ ಕಮಿಟೆಡ್ ಇನ್ ದ ಇಂಟ್ರೆಸ್ಟ್ ಆಫ್ ದ ಕಂಟ್ರಿ ದೇ ಜಸ್ಟ್ ವಾಂಟ್ ಟು ಡಿಸ್ಟೆಬಿಲೈಸ್ ಆಸ್ ದೇವ್ ಡನ್ ಇನ್ ದ ಪಾಸ್ಟ್ ದೇ ಆರ್ ದ ಪಾರ್ಟಿ ವಿಚ್ ವಾಸ್ ಇನ್ಸ್ಟ್ರೂಮೆಂಟಲ್ ಇನ್ ಡಿವೈಡಿಂಗ್ ದಿಸ್ ಕಂಟ್ರಿ ದೇ ಹ್ಯಾವ್ ನೋ ಮಾರಲ್ they have no morality they don't have any ethical stance to say anything about bjp or india government especially to the honourable prime minister narendra modi Ji. narendra modi Ji has established his credentials by acting swiftly by acting at right times since today's congress is demanding amisha resignation do you think uh, uh, congress is targeting uh, amisha what do you want to say about it? Because they know after Sardar Vallabhai Patel, if there is one leader who is doing his best, who is unifying this country as a home minister, it is none other than Mr. Amit Shaji. If you see what is happening in the states like Jharkhand, what is happening in Madhya Pradesh, what is happening in Bihar, what happened in Telangana and Andhra Pradesh even terror i mean uh, naxals the entire naxals they are brought down to their knees today the most notorious naxal leader mr basuraj was killed see the home minister does more than what he speaks he believes in action and this government believes in action. We are very. We should be very fortunate to have a home minister as capable, as dynamic as Mr. Amit Chandra. Sir, Karnataka Congress government allegation uh, CM seats, so they are fighting each other inside. As so, you said, it is a we speculation. Are, we do not we know whether Congress it is a party, fact or so. not. Since it is a speculation, I don't want to speculate. Okay, you're before you, Congress party, inside. what is going on? No, but so, whatever my personal information is. If there is an understanding, a gentlemanly understanding between those leaders, <coughs> I was told two and a half years after two and a half years, honorable C M S to step down, make way to the deputy chief minister Mr D K Shukumar, who was uh, reasonably, was reasonably responsible along with Sidramayaji uh, to bring back Congress in Karnataka. So I think. Uh, Rahul or uh, their I command will act wisely and hand over the baton to uh, Mr. Dikeshu Kumar ji based on their gentlemanly agreement. Because in the uh, lower setups and all, like in Gram Panchayats, in every uh, stage, we always follow this gentlemanly agreement. I hope uh, whoever is given uh, word, they will have to stand by their word.